ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಪ್ರತಿದಿನ ನಾನೇ ಮಾಡ್ತಿದ್ದೆ, ಆದರೆ ಇವತ್ತು ಅಮ್ಮನ ಕೈಯಲ್ಲಿ motte sambarನ ಮಾಡಿಸ್ತಾ ಇದ್ದೀನಿ. ಸೊ
ಅಪ್ಪ ಅಮ್ಮ ಕೆಲಸ ಮುಗಿಸ್ಕೊಂಬರೋದು ಏಳು ಕಾಲಾಗುತ್ತೆ. ಸೊ ಅವರು ಯಾವಾಗ್ಲೂ ಸಂಜೆ ಟೈಮೇ ಹಾಲನ್ನ ತೊಗೊಂಬರೋದು. ಸೊ ಅಪ್ಪ ಅಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಬಂದಮೇಲೆ ನಮ್ಮ ಅಪ್ಪನಿಗೆ ಕಾಫಿ ಎಲ್ಲ ಮಾಡಿಕೊಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಆಮೇಲೆ ಕೆಲಸಗಳನ್ನ ಮಾಡೋದಕ್ಕೆ ಅಂತ ಶುರು ಮಾಡ್ಕೊತೀವಿ. ಇಲ್ಲ ಅಂತಂದರೆ ಸ್ವಲ್ಪ ಹೊತ್ತು ಟಿ ವಿ ಗಿವಿ ನೋಡಿಕೊಂಡು ಆಮೇಲೆ ಕೆಲಸಗಳನ್ನ ಮಾಡೋದಕ್ಕೆ ಅಂತ ಶುರು ಮಾಡ್ತೀನಿ. ಬೆಳಗಿನ ತಿಂಡಿಗೆ ದೋಸೆ ಮಾಡೋಣ ಅಂತೇಳಿ ಅಕ್ಕಿನ ನೆನೆಸಿದ್ದೆ, ರುಬ್ತಾ ಇದ್ದೀನಿ. ಪ್ರತಿದಿನ ಬೆಳಗ್ಗೆ ಆಯಿತು ಅಂದರೆ ಏನು ತಿಂಡಿ ಮಾಡೋಣ ಅಂತ ಅನಿಸುತ್ತೆ, ಮಧ್ಯಾಹ್ನ ಆಯಿತು ಅಂದರೆ ಏನು ಸಾಂಬಾರನ್ನ ಮಾಡೋಣ ಅಂತ ಅನಿಸುತ್ತೆ. ಸೊ ಒಂದಿನ ಮಾಡಿದ ತಿಂಡಿ ಇನ್ನೊಂದಿನ ತಿನ್ನೋದಕ್ಕೆ ಆಗೋದಿಲ್ಲ, ಒಂದೇ ಥರ ತಿಂಡಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ತಿಂಡಿ ಪ್ಲ್ಯಾನ್ನ ನಾವು ಮೊದಲೇ ಮಾಡ್ಕೋಬೇಕಾಗುತ್ತೆ. ತೀರಾ ಏನಾದರೂ ಚಿತ್ರಾನ್ನ ಪಲಾವ್ ಇವೆಲ್ಲ ಆದರೆ ಮಾಡ್ಬೋದು, ದೋಸೆ ಇಡ್ಲಿ ಇವೆಲ್ಲ ಆದರೆ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ದೋಸೆ ಮಾಡಿರಲಿಲ್ಲ, ನಾವಿಲ್ಲಿಗೆ ಬಂದು ಒಂದು ವಾರ ಆಯಿತು, ಒಂದು ವಾರದಿಂದ ದೋಸೆನ ಮಾಡಿರಲಿಲ್ಲ. ಸೊ ಹಾಗಾಗಿ ದೋಸೆಗೆ ಅಂತೇಳಿ ಅಕ್ಕಿನ ರುಬ್ತಾ ಇದ್ದೀನಿ. ಇನ್ನು ನನ್ನ ಮಗಳು ಅಕ್ಕಿ ಚೀಲನ ಇಟ್ಕೊಂಡು ನಂದು ನಾನು ಕೊಡಲ್ಲ ಅಂತ ಕಿತ್ತಾಡ್ಕೊಂಡು ಕೂತಿದ್ಲು ನಮ್ಮ ಅಮ್ಮನ ಜೊತೆ. ಇನ್ನು ಮಾಮೂಲಿಯಾಗಿ motte sambarನ ನಾನು ಮಾಡ್ತೀನಿ, ಅಂದರೆ ಚೆನ್ನಾಗಿ ಮಾಡ್ತೀನಿ, ಬಟ್ ನಮ್ಮಮ್ಮ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅಮ್ಮನ ಕೈಲಿ ಇವಾಗ motte sambarನ ಮಾಡಿಸ್ತಾ ಇದ್ದೀನಿ. ಸೊ ನಾನೆಲ್ಲ ರೆಡಿ ಮಾಡಿದ್ದೀನಿ, ಅಂದರೆ ಹೆಚ್ಚು ಅಂಥದ್ದನ್ನೆಲ್ಲ ಎಷ್ಟೆಷ್ಟು ಹಾಕಬೇಕು ಅನ್ನೋಂಥದ್ದನ್ನೆಲ್ಲ ಅಮ್ಮ ಹೇಳಿದ್ದಾರೆ, ಅದನ್ನು ಹೆಚ್ಚಿಡ್ತಾ ಇದ್ದೀನಿ ನಾನು. ಅಮ್ಮ ಅದನ್ನೆಲ್ಲ ಮಸಾಲ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹಾಕ್ಕೊಂಡು ಅಮ್ಮನೇ ಮಾಡ್ತಾರೆ. motte sambar ಅಂತ ಬಂದರೆ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಇನ್ನು ನನ್ನ ತಮ್ಮನಿಗೂ ಕೂಡ ಅಷ್ಟೇ, ಅವನಿಗೂ ನಮ್ಮಮ್ಮ ಮಾಡೋದು motte sambar ಅಂತ ಅಂದರೆ ಇಷ್ಟಪಟ್ಟು ತಿಂತಾನೆ. ಸೊ ಹಾಗಾಗಿ ಅಮ್ಮನ ಕೈಯಲ್ಲಿ ಇವತ್ತು motte sambarನ ಮಾಡಿಸ್ಕೊತಾ ಇದ್ದೀವಿ. ಏನು ಗೊತ್ತಾ, ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ ಒಂದು ಗಾದೆ ಇದೆ. ಸೊ ಕೆಲವೊಂದೊಂದು ಟೈಮಿಗೆ ಎಲ್ಲ ಐಟಮ್ನು ಹಾಕಿ ನಾವು ಸಾಂಬಾರನ್ನ ಮಾಡಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿದೆ ಅಂತ ಅನಿಸೋದಿಲ್ಲ. ಇನ್ನು ಕೆಲವೊಂದೊಂದು ಟೈಮಲ್ಲಿ ಒಂದು ಐಟಮ್ ಇಲ್ಲ ಅಂತ ಅಂದ್ರೂ ಒಬ್ಬೊಬ್ರ ಕೈಯಲ್ಲಿ ರುಚಿ ತುಂಬ ಚೆನ್ನಾಗಿರುತ್ತೆ. ಇವತ್ತು ಅಷ್ಟೇ ಸಾಂಬಾರು ಸೊಪ್ಪೆಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಸಾಂಬಾರು ಸೊಪ್ಪು ಏನಿಲ್ಲ, ನಾರ್ಮಲಾಗಿ ಖಾರದ ಪುಡಿ, ಸಾಂಬಾರು ಪುಡಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇದಿಷ್ಟೇ ಹಾಕಿ ಮಾಡ್ತಿರೋಂಥದ್ದು. ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದೆಲ್ಲ ಆಗಿದೆ. ಇನ್ನು ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ವಿ. ಈ ಥರ ಅಗಲವಾಗಿರೋವಂಥ ಪಾತ್ರೆನೇ ಇಟ್ಕೊಂಡ್ರೆ motte sambarಗೆ ಮೊಟ್ಟೆನ ಬಿಡ್ತೀವಲ್ಲ ಆವಾಗ ಬೇಗ ಕಲಸಲ್ಲ, ಚೆನ್ನಾಗಿ ಬೇಯುತ್ತೆ. ಸೊ ಹಾಗಾಗಿ ಅಗಲವಾಗಿರೋವಂಥ ಪಾತ್ರೆನ ತೊಗೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಈರುಳ್ಳಿನ ಜಾಸ್ತಿ ಹಾಕಿ ಮಾಡುತ್ತೆ ಅಮ್ಮ, ಚೆನ್ನಾಗಿರುತ್ತೆ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ, ಬಟ್ ನಮಗೆಲ್ರಿಗೂ ಇಷ್ಟನೇ ಈರುಳ್ಳಿ ಜಾಸ್ತಿ ಹಾಕಿ ಮಾಡಿದ್ರೆ. ಈರುಳ್ಳಿನ ಒಗ್ಗರಣೆಯಲ್ಲಿ ಸುಣ್ಸ್ಕೊಂಡಾದಮೇಲೆ ರುಬ್ಕೊಂಡಿರೋಂಥ ಮಸಾಲೆ ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಮಗೆ ಸಾಂಬಾರು ಎಷ್ಟು ಹದ ಬೇಕು ಅನ್ನೋದನ್ನು ನೋಡಿಕೊಂಡು ನೀರನ್ನ ಹಾಕಿ ಹದ ಮಾಡಿ ಅದನ್ನು ಬೇಯೋದಕ್ಕೆ ಅಂತ ಬಿಡಬೇಕು. ಅಷ್ಟರಲ್ಲಿ ನನ್ನ ಮಗಳು ಇಟ್ಟಿರೋ ಅಂಥ ಮೊಟ್ಟೆನ ತೊಗೊಂಬಂದು ಏನು ಮಾಡ್ತಿದ್ದಾಳೆ ನೋಡಿ.
ಮೊಟ್ಟೆ ತೆಗೆದು ಜೋಬಿಗೆ
ಇಲ್ಲಿ
ನೋಡಿ ಇಲ್ಲಿ ಅಮ್ಮ, ನೋಡಿ ಇಲ್ಲಿ ಮೊಟ್ಟೆ ತೆಗ್ದು ನೋಡಿ ಅಲ್ಲಿ, ನೋಡಿ ಅಲ್ಲಿ ಹೆಂಗ್ ಇಟ್ಕೊಂತವಳೆ. ನಿಮ್ಮಿಂದನೇ ಅವಳು ಅಷ್ಟೊಂದು ಎತ್ತಿ ಹೆಚ್ಕೊಂಡಿರೋದು.
ಮತ್ತೆ ಗೋಯ
ಏನಪ್ಪ?
ತೋರಿಸ್ಲಾ ಮತ್ತೆ?
ಅಯ್ಯೋ,
ನಾನು ಅಲ್ಲಿ ಅಡುಗೆ ಮನೆಯಿಂದ ಕಿತ್ಕೊ ಬಂದಿರೋದು.
ನಾವು ಅಡುಗೆ ಮಾಡ್ತಾಯಿದ್ದೀವಿ. ಸೈಡಲ್ಲಿ ಒಂದು ಮೊಟ್ಟೆ ತೊಗೊಂಬಂದು ಇಟ್ಕೊಂಡು ಜೋಬಲ್ಲಿ ಇಟ್ಕೊಂಡು ನಮ್ಮನ್ನೆಲ್ಲ ಆಟ ಆಡಿಸ್ಬಿಟ್ಲು. ಅವಳ ಹತ್ರದಿಂದ ಎತ್ಕೊಂಡು ಇವಾಗ ಸಾಂಬಾರಿಗೆ ಬಿಡ್ತಾಯಿದ್ದೀವಿ. ಏನು ಮಾಡಿದ್ರು ಕೊಡ್ತಾನೆ ಇರಲಿಲ್ಲ. ಸೊ ಹೇಗೋ ನೈಸ್ ಮಾಡಿ ಕೊನೆಗೆ ಆಟ ಆಡಿಸ್ಕೊಂಡು ಕೊಟ್ಟಳು. ನಾನೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಬಂದು ಅವಳೇ ಬಿಟ್ಲು. ಈ ರೀತಿ ಅಗಲವಾಗಿರುವಂಥ ಪಾತ್ರೆನ ತೊಗೊಂಡ್ರೆ ಸಾಂಬಾರಿಗೆ ಈ ರೀತಿ ಮೊಟ್ಟೆನ ನಾವು ಸುತ್ತ ಮೊಟ್ಟೆನ ಬಿಡ್ಬೋದು. ಚಿಕ್ಕ ಪಾತ್ರೆ ಆದರೆ ಒಂದು ಮೊಟ್ಟೆ ಮೇಲೆ ಒಂದು ಮೊಟ್ಟೆನ ಬಿಟ್ಟರೆ ಅಷ್ಟು ಚೆನ್ನಾಗಾಗೋದಿಲ್ಲ, ಅಂಟ್ಕೊಂಡಂಗೆ ಅನಿಸುತ್ತೆ. ಈ ರೀತಿ ಅಗಲವಾಗಿರುವಂಥ ಪಾತ್ರೆನ ತೊಗೊಂಡು ಮಾಡಿದ್ವಿ ಅಂತ ಅಂದರೆ ಒಂದೊಂದು ಮೊಟ್ಟೆನೂ ಸಿಂಗಲ್ ಸಿಂಗಲ್ ಆಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇನ್ನು ಪ್ರತಿದಿನ ರಾತ್ರಿ ಮುದ್ದೆನ ಮಾಡೇ ಮಾಡ್ತಾರೆ ಅಮ್ಮ. ಸೊ ಮುದ್ದೆನ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಅಮ್ಮ ನಾಳೆ ಸಿಟಿಗೆ ಹೋಗೋಣ ಬಟ್ಟೆ ತೊಗೊಂಬರೋದಕ್ಕೆ ಅಂತ ಹೇಳಿದ್ರು. ಸೊ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ನನಗೆ ಕೊಡ್ಸುತ್ತೆ ಅಜ್ಜಿ.
ನಮ್ಮಪ್ಪ ತಕ್ಕುಷ್ಟೆ ಸಾರಿ.
ನೈಸು ನೈಸ್ ಮಾಡ್ತಿರೋದು ನೋಡಿ ಅಮ್ಮ. ಎಲ್ಲ ಅಜ್ಜಿ ಕಾಣಿಸ್ತಿಲ್ಲ. ಓ ಫುಲ್ ಬ್ಲ್ಯಾಕು. ಇವಳಿಗೆ ಬಟ್ಟೆ ಬೇಡ ಅಮ್ಮ, ನನಗೆ ಕೊಡಿಸಿ.
ನಂಗೆ ಕೊಡ್ಸಜೆ, ನಂಗೆ ಕೊಡ್ಸಜೆ.
ಊಟ ಎಲ್ಲ ಮುಗಿಸಿ ಆಚೆ ಕೂತ್ಕೊಂಡಿದ್ವಿ. ಚಂದ್ರ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇತ್ತು, ನೋಡೋದಕ್ಕೆ ಖುಷಿ ಅಂತ ಅನ್ನಿಸ್ತಾ ಇತ್ತು. ಸೊ ನನ್ನ ಮಗಳಿಗೆ ಚಿಕ್ಕಂದಿಂದ ಚಂದಮಾಮ ಅಂತ ಅಂದರೆ ತುಂಬಾ ಇಷ್ಟ. ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ನನ್ನ ಮಗಳನ್ನ ಆಟ ಆಡಿಸ್ಕೊಂಡು ಆಮೇಲೆ ಒಳಗಡೆ ಬಂದಿದ್ದಾಯಿತು. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ಧನ್ಯವಾದಗಳು.